ಏನಾಯ್ತಮ್ಮ ಮೊನ್ನೆ? ಅಷ್ಟೇ ನಮ್ದೇನು ಇದು.
ನಾವು ಸ್ವಲ್ಪ ಮೀನು ತೆಗ್ದಿದ್ದೀವಿ ಸರ್. ಅದಕ್ಕೆ ಅವರು ಮೀನು ಕದ್ದಿದ್ದೀರಂತ ಹೇಳಿ ಹೊಡೆದ್ರು ಸರ್. ಮತ್ತು ಅವ್ರದ್ದು ಮೇಲೆ ನಮ್ದೇನು ದೋಷ ಇಲ್ಲ, ಅವ್ರಿಗೆ ನಮ್ಮ ಮೇಲೆ ದೋಷ ಇಲ್ಲ ಸರ್.
ಅಕ್ಕನನ್ನು ಯಾವಾಗಲೂ ನೋಡ್ತಾ ಇದ್ರ ನೀವು? ಅವರನ್ನು ಪರಿಚಯದವರೇ ನಿಮಗೆ?
ಹ್ಞೂ, ಅಲ್ಲಿ ಮುಂಡಾದಾಗ ನೋಡ್ತೀವಿ ಸರ್ ನಾವು. ಹ್ಞೂ, ಅಲ್ಲಿ ಕಂಡಿದ್ದೀವಿ ನಾವು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ನೀವು ಮಲ್ಪೆಯಲ್ಲಿ?
ನಾವು ಮಲ್ಪೆಯಲ್ಲಿ ಒಂದು 6-7 ವರ್ಷ ಆಯ್ತು ಸರ್ ಮಾಡಕತ್ತಿರೋದು.
ಹ್ಞೂ, ಮತ್ತೀಗ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಈಗ ಏನು ನೀವು ಏನು ಹೇಳಿಕ್ಕೆ ಬಯಸ್ತೀರಿ? ಇದಕ್ಕೆ ಕ್ರಮ ಆಗಬೇಕು ಅಂತೀರಾ ನಿಮ್ಗೆ ಹೊಡೆದ ಮೇಲೆ, ಅಥವಾ ನೀವು ಅವ್ರನ್ನ ಕ್ಷಮಿಸ್ತೀರಾ, ಅಥವಾ ಏನು ನಿಮ್ಮ ಅಭಿಪ್ರಾಯ ಏನಿದೆ?
ಏನು ಬೇಡ ಸರ್, ನಾವೀಗ ಇದು ಆಗಿದ್ರೆ ಸಾಕು, ಮತ್ತೇನು ಬೇಡ.
ಹಾಂ.
ಅವ್ರ ಪಾಡಿಗೆ ಅವ್ರು, ನಮ್ಮ ಪಾಡಿಗೆ ನಾವು ಇದ್ಬಿಡ್ತೀವಿ ಸರ್.
ಹ್ಞೂ, ನಿಮಗೆ ದುಡಿಲಿಕ್ಕೆ ಅವಕಾಶ ಬೇಕು ಅಷ್ಟೇ.
ಹಾಂ ಸರ್.
ಅಲ್ಲ, ಏನು ಹೇಳ್ತಾರೆ ಮೀನುಗಾರ ಸಂಘದವರು? ಏನು ಕೇಳಿದ್ರು ನಿಮಗೆ?
ನಮಗೇನು ಕೇಳಿ ಸರ್.
ಹ್ಞೂ, ನಾಳೆ ಸಭೆಗೆ
ನಾವು ಹೋಗಿಲ್ಲ ಸರ್, ಮುಂಡಕ್ಕೆ ಹೋಗಿಲ್ಲ ಸರ್ ನಾವು.
ಯಾವಾಗ? ಆಮೇಲೆ ಹೋಗಿಲ್ಲ?
ಆಮೇಲೆ ಹೋಗಲಿಲ್ಲ.
ಆಮೇಲೆ ಹೋಗಿಲ್ಲ. ಅವ್ರ ಅಕ್ಕ ಹೇಗೆ ನಿಮಗೆ ಮೊನ್ನೆ ಹೊಡೆದ್ರಲ್ಲ, ಅವಾಗ ಏನು ನಿಮಗೆ ಅವಮಾನ ಆಯ್ತಾ, ಬೇಸರ ಆಯ್ತಾ, ಏನು ಏನು ಹೇಳಿ ಬಯಸ್ತೀರಿ?
ಏನಿಲ್ಲ ಸರ್.
ಹಾಂ, ದೂರು ಕೊಟ್ರಾ ಈಗ? ದೂರು ಕೊಟ್ರಾ? ಕಂಪ್ಲೇಂಟ್ ಕೊಟ್ರಾ?
ಅವರು ಮೇಲಿಂದಾನೇ ಕಂಪ್ಲೇಂಟ್ ಕೊಟ್ಟೆ ಸರ್. ಅದ್ರ ಮೇಲೆ ನಮಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಾರ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದರು. ಅದಕ್ಕೆ ನಾವು ಸೈನ್ ಮಾಡಿದ್ದೀವಿ ಸರ್ ಅಷ್ಟೇ.
ಮುಂಚೆ ಮೊದಲು ಹೇಗೆ ರಾಜಿ ಆಗಿತ್ತಾ? ಮೊದಲು ದೂರು ಬೇಡ ಅಂತೇಳಿ ಡಿಸೈಡ್ ಮಾಡಿದ್ರಾ?
ಮೊದಲು ಅವತ್ತು ರಾತ್ರಿ ರಾಜಿ ಮಾಡ್ಕೊ ಬಂದಿದ್ವಿ ಸರ್, ಬೇಡ ಕೇಸ್ ಬೇಡ ಅಂಥೇಳಿ. ಅದು ಮತ್ತು ಮೇಲಿದ್ದವ್ರು ಏನೋ ಇದು ಆಯ್ತು ಅಂತ ಹೇಳಿ ಅವ್ರು ಮತ್ತೆ ಇದು ಮಾಡಿದ್ರು ಸರ್ ಅಷ್ಟೇ.
ಈಗೇನು ಶಿಕ್ಷೆ ಆಗ್ಬೇಕು ಹೇಳ್ತೀರಾ ಅಥವಾ ಬಿಟ್ಬಿಡಿ ಹೇಳ್ತೀರಾ, ಏನು ಹೇಳ್ತೀರಾ?
ಬೇಡ ಸರ್, ಶಿಕ್ಷೆ ಆಗೋದು ಬೇಡ. ಏನಿದ್ರು ನೂರಾಮಾಗಿ ನಮಗೆ ಅವ್ರ ಪಾಡಿಗೆ ಅವ್ರು ನಾವು ದುಡ್ದು ತಿಂತೀವಿ ಸರ್.
ನಿಮಗೆ ಮುಂದೆ ಇಲ್ಲೇ ಕೆಲಸ ಮಾಡಲಿಕ್ಕೆ ಆಸೆ ಇದೆ ಅಂತ?
ಇಲ್ಲಿ ಕೆಲಸ ಮಾಡೋಕೆ ಬಿಡಲ್ಲ, ನಾವು ಊರಿಗೆ ಹೋಗ್ಬಿಡ್ತೀವಿ.
ಯಾಕೆ ನಿಮ್ಗೆ ಇಷ್ಟು ವರ್ಷ ನೀವು ಇಲ್ಲೇ ಇದ್ರಿಲ್ಲ? ನೀವು ಕೊರೋನಾ ಸಂದರ್ಭದಲ್ಲಿ ಎಲ್ಲಿ ಇದ್ರಿ? ಇಲ್ಲಿ ಇದ್ರಾ, ಊರಲ್ಲಿ ಇದ್ರಾ?
ಇಲ್ಲಿನೇ ಇದ್ವಿ.
ಇಲ್ಲಿ ಇದ್ರಿ. ನಿಮ್ಗೆ ಯಾವಾಗ ಇಲ್ಲಿ ಮೀನುಗಾರರು ನಿಮಗೆ ಸಹಾಯ ಮಾಡಿದಾರಾ ಇಲ್ವಾ?
ಸಹಾಯ ಮಾಡಿದಾರೆ. ಈಗ ನಮಗೆ ಒಂಥರ ಇದು ಆಗುತ್ತಲ್ಲ ಸರ್.
ಯಾಕೆ ಇದು ನೀವು ನಿಮ್ಮದೆಲ್ಲ ಇದಾಗಿದೆ ಅಲ್ಲ ಈಗ?
ನಿಮ್ಗೆ ಯಾರು ಬೇರೆ ತೊಂದರೆ ಕೊಟ್ರೆ ಏನು ಇಲ್ಲ?
ಯಾರಾದ್ರೂ ತೊಂದರೆ ಕೊಟ್ರಾ ನೀವು ಕದ್ದದಕ್ಕೆ? ಬೇರೆ ಏನಾದ್ರು ಟಾರ್ಚರ್ ಕೊಟ್ಟಿದ್ರಾ?
ಇಲ್ಲ, ಅಲ್ಲಿಂದ ಅವರೆಲ್ಲರೂ ಇದು ಮಾಡಿದ್ರು ಅಷ್ಟೇ.
ಹೌದಾ?
ಆ ದಿನ ಏನಾಗಿದೆ? ಕದ್ದ ಅಥವಾ ಏನು ತಗೊಂಡು
ನೀವು ಎಂತ ಮೀನು ತಗೊಂಡೋದದ್ದು? ನೀವು ಕದ್ದದ್ದು ಹೌದಾ?
ನಾವು ಸ್ವಲ್ಪ ತೆಗ್ದಿದ್ದೀವಿ ಅಮ್ಮ.
ತೆಗ್ದಿದ್ದೀರಾ?
ಅಲ್ಲೆಲ್ಲ ಸಹಜ ಅದು ತೆಗಿಯೋದು ಮಾಡೋದು, ಅದು ಅವತ್ತೇನೋ ಗಾಚಾರ ನಮ್ದು, ಏನು ಮಾಡೋಕ್ಕಾಗಲ್ಲ.
ಆಯ್ತು ಆಯ್ತು.
ಓಕೆ.